ನಮಸ್ಕಾರ ವೀಕ್ಷಕರೇ, ಜೆಎಸ್ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕೌಶಲ ಹಾಗೂ ಮೌಲ್ಯಾಧಾರಿತ ಶಿಕ್ಷಣಕ್ಕೆ ಒತ್ತು ನೀಡುತ್ತಿರುವ ಶಿಕ್ಷಣ ತಜ್ಞ ನಿರ್ದೇಶಕ ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿ.
Hello everyone, I am from JS Degree College. ನಮಗೆ ಪ್ರೋಗ್ರಾಮ್ ಆಗಿ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಮಗೆ BCom ಮಾತ್ರ ಅಲ್ಲ, ಜೊತೆಗೆ ವ್ಯಾಲ್ಯೂ ಪ್ರೋಗ್ರಾಮ್ ಕಲಿಸೋದ್ರಿಂದ ನಮ್ಮ ಮುಂದಿನ ಲೈಫಲ್ಲಿ ಯೂಸ್ ಆಗುತ್ತೆ.
Opportunity to share my feedback on this value-added program. The combination of Power BI, aptitude, and soft skill made this program highly impactful and well-rounded. The Power BI sessions provided us with practical skills in data visualization and analysis, which are incredibly relevant in today's workplace. The aptitude training sharpened our logical thinking and problem solving, pushing us to think critically. The soft skill sessions were equally important with self-development and enhancing our communication, teamwork, and confidence with a lot of games in professional settings. I sincerely thank the trainers.
ನಮಸ್ಕಾರ ಎಲ್ಲರಿಗೂ. ಜೆಎಸ್ ಪದವಿ ಕಾಲೇಜಿನಲ್ಲಿ ಇವತ್ತು ನಾವು ವ್ಯಾಲ್ಯೂ ಆ್ಯಡೆಡ್ ಪ್ರೋಗ್ರಾಮ್, ಅಂದರೆ ಒಂದು ಮಕ್ಕಳಿಗೆ BCom ಜೊತೆಗೆ ಇನ್ನೂ ಹೆಚ್ಚಿನದಾಗಿ ಯಾವ ತರಬೇತಿ ಬೇಕು ಅಂತ ನಾವು ಕೇಳಿದರೆ ಅದು ಸ್ಕಿಲ್ ಡೆವಲಪ್ಮೆಂಟ್ ಅಂತ ನಾವು ಹೇಳ್ತೀವಿ. ಸೊ BCom ಓದಿದರೆ ಸಾಕ, ಅದ್ರ ಜೊತೆಗೆ ಇನ್ನೂ ಹೆಚ್ಚಿಂದ ಏನು ಬೇಕು ಅನ್ನೋಕ್ಕೆ ಸ್ಕಿಲ್ ಡೆವಲಪ್ಮೆಂಟ್, ಅದನ್ನು ನಾವಿಲ್ಲಿ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದೀವಿ. ಅದನ್ನೇ ನಾವು ಕರೆಯೋದು ತರಬೇತಿ ವ್ಯಾಲ್ಯೂ ಆ್ಯಡೆಡ್ ಕ್ರೆಡೆನ್ಷಿಯಲ್ ಪ್ರೋಗ್ರಾಮ್ ಅಂತ. ಪ್ರತಿ ಸೆಮೆಸ್ಟರಲ್ಲೂ ಇದು ನಡೆಯುತ್ತೆ. 40 ಅವರ್ ಪ್ರೋಗ್ರಾಮ್ ಇದೆ, ಒಂದು 40 ಗಂಟೆ ಪ್ರೋಗ್ರಾಮು. ಅದರಲ್ಲಿ ಒಂದು 20 ಅವರು ನಾವು ಟೆಕ್ನಿಕಲ್, ಅಂದರೆ ಲ್ಯಾಬನ್ನು ಹೇಳ್ಕೊಡ್ತೀವಿ, ಕಂಪ್ಯೂಟರ್ ರಿಲೇಟೆಡು. ಮತ್ತು 10 ಅವರು ಸಾಫ್ಟ್ ಸ್ಕಿಲ್ ಅಂತ ಮಾಡ್ತೀವಿ, ಮಕ್ಕಳಿಗೆ ನಾಳೆ ಜನರ ಜೊತೆ ಬೆರೆಯೋಕ್ಕೆ ಏನು ಬೇಕು ಅನ್ನೋದನ್ನು. ಮತ್ತು ಇನ್ನು 10 10 ಗಂಟೆ, ಅಂದರೆ 10 ಅವರ್ಸ್ ನಾವು ಆ್ಯಪ್ಟಿಟ್ಯೂಡ್, ರೀಸನಿಂಗ್, ಅಂದರೆ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಬರೆಯೋಕ್ಕೆ ಏನು ಬೇಕು ಅದೆಲ್ಲ ತರಬೇತಿಯನ್ನು ಕೊಡ್ತೀವಿ. ಸೊ ಈ 40 ಗಂಟೆ ಪ್ರೋಗ್ರಾಮನ್ನು ನಾವು ಅಕ್ಟೋಬರ್ 21ಕ್ಕೆ ಶುರು ಮಾಡಿದ್ದೀವಿ. ಈ ಕಳೆದ 15-20 ದಿನದಲ್ಲಿ ಆ ತರಬೇತಿ ನಡೆದಿದೆ. ಇವತ್ತು ಅದರದ್ದು ಕ್ಲೋಸಿಂಗ್ ಸೆರೆಮನಿ, ಅಂದರೆ ಕ್ಲೋಸಿಂಗ್ ಸೆರೆಮನಿಯನ್ನು ಮಾಡಿದ್ದೀವಿ. ಮತ್ತು ಅದೇ ಥರ ಮಕ್ಕಳು ಈ ಹಿಂದೆ 20 ದಿನದಲ್ಲಿ ಏನೇನು ಕಲ್ತಿದ್ದಾರೆ ಅನ್ನೋದನ್ನು ಎಲ್ಲಿ ಇಲ್ಲಿ ಮಾತನಾಡಿ ಅವರು ಅದನ್ನು ಎಲ್ಲ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಇದು ಎಲ್ಲ ಕಾಲೇಜ್ಗಳಲ್ಲೂ ಆಗಬೇಕು. ಯಾಕಂದರೆ ಈಗಿನ ಗ್ರ್ಯಾಜುಯೇಷನ್ ಏನಿದೆ, ಬರೀ ಓದೋಕ್ಕೆ ಅಷ್ಟೇ ಸೀಮಿತ ಆಗಬಾರ್ದು. ಎಲ್ಲ ರೀತಿಯಿಂದ ಸ್ಕಿಲ್ ಡೆವಲಪ್ಮೆಂಟನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈ ಎಲ್ಲ ಪ್ರಯತ್ನವನ್ನು ನಾವು ಇಲ್ಲಿ ಜೆ.ಎಸ್ ಪದವಿ ಕಾಲೇಜಿನಲ್ಲಿ ಇವತ್ತು ಮಾಡಿದ್ದೀವಿ.
ನಮ್ಮ ಜೆ.ಎಸ್ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳ ವತಿಯಿಂದ ಬಿಸ್ನೆಸ್ ಮಾಡೆಲ್ ಮತ್ತು ಪ್ರಾಡಕ್ಟ್ ಲಾಂಚ್ ಕಾರ್ಯಕ್ರಮ ಜೊತೆಗೆ ವ್ಯಾಲ್ಯೂ ಆ್ಯಡೆಡ್ ಪ್ರೋಗ್ರಾಮಿನ ಸಮಾರೋಪ ಸಮಾರಂಭವನ್ನು ನಾವು ಏರ್ಪಡಿಸಿದ್ದೇವೆ. ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಸುಪ್ತವಾದ ಪ್ರತಿಭೆಯನ್ನು ಅವರ ಯೂನಿವರ್ಸಿಟಿ ಪಾಠದ ಜೊತೆಗೆ ಅವರು ಪ್ರಾಯೋಗಿಕವಾಗಿ ಹೇಗೆ ಒಂದು ಬಿಸ್ನೆಸ್ ಮಾಡೆಲನ್ನು ಮಾಡಬೇಕು, ಒಂದು ಬಿಸ್ನೆಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು, ಒಂದು ಸಂಸ್ಥೆಯಲ್ಲಿ ಒಂದು ಉತ್ಪಾದನೆಯನ್ನು ಹೇಗೆ ಮಾಡಬೇಕು ಅನ್ನುವ ಎಲ್ಲ ಅವರಿಗೆ ಪ್ರಾಯೋಗಿಕವಾದ ಜ್ಞಾನ ಬರಲಿ ಅಂತಕ್ಕಂಥ ಉದ್ದೇಶ. ಜೊತೆಗೆ ಅವರು ಕಾಲೇಜಿಂದ ಬಿಟ್ಟು ಗ್ರ್ಯಾಜುಯೇಟ್ ಆಗಿ ಹೊರಗಡೆ ಹೋಗುವಾಗ ಒಂದು ಸಂಸ್ಥೆಯನ್ನು ನಡೆಸ್ತಕ್ಕಂಥ, ಒಂದು ಕೈಗಾರಿಕೆಯನ್ನು ನಡೆಸ್ತಕ್ಕಂಥ, ಒಂದು ಸಂಸ್ಥೆಯನ್ನು, ಒಂದು ಬ್ಯಾಂಕನ್ನು, ಒಂದು ಕೈಗಾರಿಕೆಯನ್ನು, ಒಂದು ಪ್ರಾಡಕ್ಟ್ ಯೂನಿಟನ್ನು, ಉತ್ಪಾದನಾ ರಂಗವನ್ನು ಪ್ರಾರಂಭ ಮಾಡಲಿಕ್ಕೆ ಮತ್ತು ಅದನ್ನು ನಡೆಸಲಿಕ್ಕೆ ಎಲ್ಲ ರೀತಿಯ ಪ್ರಾಯೋಗಿಕ ಅನುಭವ ಅಂತಕ್ಕಂಥದ್ದು ಇದರಲ್ಲಿ ದೊರೀತದೆ. ಇದರಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಕ್ರಿಯಾಶೀಲವಾಗಿ ಸ್ಟಾಕ್ ಎಕ್ಸ್ಚೇಂಜ್ ಮಾಡೆಲ್ ಆಗಲಿ, ಕಾಮರ್ಸ್ ಸಿಟಿ ಮಾಡೆಲ್ ಆಗಲಿ, ಫುಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗಲಿ, ಫುಡ್ ಕೋರ್ಟ್ ಮ್ಯಾನೇಜ್ಮೆಂಟ್ ಆಗಲಿ ಮತ್ತು ಚಾಕ್ಲೇಟ್ಸ್ ಪ್ರೊಡಕ್ಷನ್ ಆಗಲಿ, ಇನ್ನಿತರ ಟೈಲ್ಸ್ ಪ್ರಾಡಕ್ಟ್ಸ್ ಆಗಲಿ, ಇನ್ನಿತರ ಅನೇಕ ಮಾಡೆಲ್ಗಳನ್ನು ಅವರು ತಯಾರು ಮಾಡಿ ನಮಗೆ ಅದರ ಹೇಗೆ ಅದು ಹೇಗೆ ನಡೀತದೆ ಅಂತಕ್ಕಂಥ ಒಂದು ವಿಷಯವನ್ನು ಕೂಡ ಮಕ್ಕಳು ಕೊಟ್ಟಿದ್ದಾರೆ. ಇದರಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರು, ಉಪನ್ಯಾಸಕರು ಮತ್ತು ನಮ್ಮ ವ್ಯಾಲ್ಯೂ ಆಡೆಡ್ ಪ್ರೋಗ್ರಾಮನ್ನು ಆಯೋಜಿಸಿದ ಎಂಬಿಷನ್ ಇಂಕಿನ ಮಂಜೇಶ್ ಕುಮಾರ್ ಮತ್ತು ಅವರ ತಂಡ ಅತ್ಯಂತ ಕ್ರಿಯಾಶೀಲವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಉಪಯೋಗವಾಗುವಂತೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.